ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮ್ಗೆಲ್ಲ ONPASSIVE ಇಕೋಸಿಸ್ಟಮ್ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಓ ಎಸ್ ಲಾಂಚ್ ಆಗುತ್ತಾ? ಅರೆ ನಮ್ಮ ಆದಾಯ ಶುರುವಾಗುತ್ತಾ? ಈ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ವಿಡಿಯೋನ ಕೊನೆಗೆ ಹೇಳ್ತೀನಿ, ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸದ್ಯಕ್ಕೆ ಎಲ್ಲ ಫೌಂಡರ್ಸ್ಗಳು ಹೊಸದೊಂದು ಬಿಗ್ ಸರ್ಪ್ರೈಸ್ಗೋಸ್ಕರ ಕಾಯ್ತಾ ಇದ್ದಾರೆ ಅನ್ನೋದು ಎಲ್ಲರಿಗೂ ತಿಳಿದಿರೋ ವಿಷಯ. ಎಲ್ಲದಕ್ಕಿಂತ ಮುಖ್ಯವಾಗಿ ಸೆಪ್ಟೆಂಬರ್ ತಿಂಗಳು ಪ್ರತಿ ದಿನವೂ ಕಾಯ್ದು ಕುಳಿತು ನೋಡುವಂತಹ ತಿಂಗಳಾಗಿದೆ. ಇದರ ಬೆನ್ನಲ್ಲೇ ನಿನ್ನೆ ಒಂದು ಅಂದ್ರೆ ಬುಧವಾರ ರಾತ್ರಿ ಭಾರತದ ಸಮಯದ ಪ್ರಕಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಮಾರ್ಟಿ, ಕ್ರಿಸ್ ಜಾನ್ಸನ್ ಮತ್ತು ರೆಡ್ ಅವರು ಯೂಟ್ಯೂಬ್ ಚಾನೆಲ್ ನಲ್ಲಿ ಮೀಟಿಂಗ್ ಅನ್ನ ಮಾಡಿದ್ರು. ಇದರ ವಿಷಯದ ಚರ್ಚೆಯ ಅನುಸಾರವಾಗಿ ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲಿಗೆ ಮಾರ್ಟಿ ಅವರು ಹೇಳೋ ಪ್ರಕಾರ ಈ ತಿಂಗಳ ಕೊನೆಯ ಒಳಗೆ ಕಂಪನಿ ಪುನಾರಂಭ ಆಗುತ್ತೆ ಅಂತ ಆಶ್ ಅವರು ಹೇಳಿದ್ರು. ಸೊ ಆ ಸಮಯದಲ್ಲಿ ನಮ್ಮ ಎರಡನೇ ಅಧ್ಯಾಯದ ಬಗ್ಗೆ ಜಾಸ್ತಿ ಮಾಹಿತಿ ಸಿಗಲಿದೆ ಅಂತ ಕೂಡ ಹೇಳ್ತಾ ಇದ್ರು. ಎಲ್ಲವೂ ಉತ್ತಮವಾಗಿ ನಡೆಯುತ್ತಿದೆ, ನಮ್ಮ ಎಲ್ಲ ಡಿಜಿಟಲ್ ಉತ್ಪನ್ನಗಳ ಸರ್ವೆ ಮಾಹಿತಿ ನೂರರಷ್ಟು ಸೇವ್ ಮಾಡಲಾಗಿದೆ, ಇದೊಂದು ಮಾಹಿತಿ ನಮಗೆ ನೆಮ್ಮದಿಯ ವಿಚಾರವಾಗಿದೆ ಅಂತ ಹೇಳ್ತಾ ಇದ್ರು. ಇನ್ನು ರೆಡ್ ಫರ್ನ್ ಅವರ ಹೇಳೋ ಪ್ರಕಾರ ಆಶ್ ಅವರು ಹೇಳಿದ್ದು ಸೆಪ್ಟೆಂಬರ್ ಅಂತ್ಯದ ಒಳಗೆ ನಾವು ತಿರುಗಿ ಬರಲಿದ್ದೇವೆ, ಅದು ಒಂದು ವಾರದಲ್ಲಿ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ರು. ಈ ಬಾರಿ ನಾವು ಇನ್ನೂ ಉತ್ತಮವಾಗಿ ಹಾಗೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಸಂಚಲನ ಮಾಡಲಿದ್ದೇವೆ ಅಂತ ಹೇಳ್ತಾ ಇದ್ರು. ಇನ್ನು ಹೊಸ ವಿಷಯ ಏನೆಂದ್ರೆ ಅದೇ ದಿನದಿಂದ ನಾವು ಆದಾಯ ಪಡೆಯುತ್ತೇವೆ ಅಂತ ಎಲ್ಲಿಯೂ ಹೇಳಿಲ್ಲ, ಹಳೆ ಬಿಟ್ಟಿರುವ ಪರಿಸ್ಥಿತಿ ವ್ಯವಸ್ಥೆ ಸರಿ ಮಾಡಲು ಅಂತ ತಿಳಿಸಿದಷ್ಟೇ. ಸಾಮಾಜಿಕ ಜಾಲತಾಣಗಳಲ್ಲಿ ಯೂಟ್ಯೂಬ್ಗಳಂತಹ ವಿಡಿಯೋಗಳಲ್ಲಿ ತಪ್ಪು ಮಾಹಿತಿ ಹರಿದಾಡುತ್ತಿದ್ದು, ಆದಾಯದ ಬಗ್ಗೆ ಅಥವಾ ಹಣದ ಬಗ್ಗೆ ಸುಳ್ಳು ಮಾಹಿತಿ, ಸುಳ್ಳು ವರದಿ ಹರಿದಾಡ್ತಾ ಇದೆ. ಅದನ್ನ ಯಾರು ನಂಬೋಕೆ ಹೋಗ್ಬೇಡಿ. ನಮ್ಮೆಲ್ಲರ ಗ್ರಾಹಕರ ಡಿಜಿಟಲ್ ಉತ್ಪನ್ನಗಳ ಡೇಟಾ ಮಾಹಿತಿಗಳು ಸುರಕ್ಷಿತವಾಗಿದ್ದು ಆಶ್ ಅವರಿಗೆ ಸಮಾಧಾನ ನೀಡಿದೆ. ಸೊ ಇದು ರೆಡ್ ಫರ್ನ್ ಅವರು ಹೇಳಿರುವ ಮಾತುಗಳಾಗಿತ್ತು. ಇನ್ನು ಕೊನೆಯದಾಗಿ ಜಾನ್ಸನ್ ಅವರ ಹೇಳೋ ಪ್ರಕಾರ ಸುಳ್ಳು ಸುದ್ದಿಗಳನ್ನ ಹರಡಿಸುವುದು ಮತ್ತೆ ಗೊಂದಲಕ್ಕೆ ಕಾರಣವಾಗುವುದು. ಸೊ ತಾಳ್ಮೆಯಿಂದ ನಿರೀಕ್ಷಿಸಿ. ವಿಮಾನದ ಪೈಲಟ್ ಅಥವಾ ಹಡಗಿನ ಕ್ಯಾಪ್ಟನ್ ಅನ್ನ ಹೇಗೆ ನಂಬ್ತೀರೋ ಅದೇ ರೀತಿ ಆಶ್ ಅವರನ್ನ ಕೂಡ ನಂಬಿರಿ, ವಿಶ್ವಾಸ ಇಡಿ. ಪ್ರಾಬ್ಲಮ್ಸ್ ಗಳನ್ನ ತಪ್ಪಿಸೋಕೆ ವಿಶ್ವಾಸ ಇರುವ ಚಾನೆಲ್ಗಳ ಮೂಲಕ ಸುದ್ದಿಗಳನ್ನ ನಂಬಿರಿ. ಅವಸರವೇ ಅಪಘಾತಕ್ಕೆ ಕಾರಣ ಎನ್ನುವುದು ಮಾತಿದೆ. ದಯವಿಟ್ಟು ಯಾರು ಕೂಡ ಅವಸರ ಪಡಬೇಡಿ. ಆಶ್ ಅವರಿಗೆ ಎಲ್ಲವೂ ತಿಳಿದಿದೆ. ಸಾಮಾಜಿಕ ಜಾಲತಾಣಗಳ ಯೂಟ್ಯೂಬ್, ಫೇಸ್ಬುಕ್ ಗಳಲ್ಲಿ ಫೇಕ್ ಪೋಸ್ಟ್ ಗಳನ್ನ ಮಾಡಬೇಡಿ ಮತ್ತು ಅದನ್ನ ನಂಬೋಕೆ ಹೋಗ್ಬೇಡಿ. ನಿಮಗೆ ಮಾಹಿತಿ ನಿಜವಾಗಿ ಗೊತ್ತಿದ್ರೆ ಮಾತ್ರ ಅದನ್ನ ಶೇರ್ ಮಾಡಿ, ಇಲ್ಲ ಅಂದ್ರೆ ಸುಮ್ನಿರಿ. ನೀವು ಶೇರ್ ಮಾಡುವ ಒಂದು ತಪ್ಪು ಮಾಹಿತಿಗಳು ಆಶ್ ಅವರಿಗೆ ತೊಂದರೆಯನ್ನು ಮಾಡುತ್ತದೆ, ವ್ಯವಹಾರ ಇನ್ನೂ ಕೂಡ ವಿಳಂಬವಾಗುತ್ತದೆ. ಈ ಮೀಟಿಂಗ್ಗೆ ಆಶ್ ಅವರು ಭಾಗಿಯಾಗುವ ಚಾನ್ಸಸ್ ಇತ್ತು, ಆದ್ರೆ ಆಶ್ ಅವರು ಬ್ಯುಸಿ ಇರೋದ್ರಿಂದ ಇಂದಿನ ಈ ತ್ರೀ ಸಿಕ್ಸ್ಟಿ ವೆಬಿನಾರ್ ಮೀಟಿಂಗ್ಗೆ ಭಾಗಿಯಾಗಲು ಸಾಧ್ಯವಾಗಿಲ್ಲ.
ಅವರು ಹೊಸ ಅಪ್ಡೇಟ್ ಜೊತೆಗೆ ಯಾವ ಹೊತ್ತಿನಲ್ಲಾದ್ರೂ ಕೂಡ ಬರಬಹುದು ನಮ್ಮ ಮುಂದೆ ಹೇಳ್ತಾ ಇಂದಿನ ಈ ಮೀಟಿಂಗ್ ಅನ್ನ ಎಂಡ್ ಮಾಡ್ತಾರೆ. ಸೊ ಸ್ನೇಹಿತರೆ, ಮೀಟಿಂಗ್ ನಲ್ಲಿ ಏನೆಲ್ಲ ಮಾತಾಡಿದ್ರು ಅಂತ ಕೇಳಿದ್ರಿ. ಈಗ ನನ್ನ ಪ್ರಕಾರ ನೇರವಾಗಿ ವಿಡಿಯೋ ಸ್ಟಾರ್ಟಿಂಗ್ ನಲ್ಲಿ ಹೇಳಿರೋ ಪ್ರಶ್ನೆ ಬಗ್ಗೆ ಮಾಹಿತಿನ ಕೊಡ್ತೀನಿ. ಓ ಎಸ್ ಲಾಂಚ್ ಆಗುತ್ತಾ? ಪ್ರತಿ ಫೌಂಡರ್ಸ್ ಗಳಿಗೆ ಇನ್ಕಮ್ ಶುರುವಾಗುತ್ತಾ? ಈ ತರ ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಸುಳ್ಳು ಸುದ್ದಿಗಳು ಹರಿದಾಡ್ತಾ ಇವೆ. ಎಲ್ಲ ಫೌಂಡರ್ಸ್ ಗಳಿಗೆ ಒಂದು ಮಾತು ಹೇಳ್ತೀನಿ, ಖಂಡಿತ ಓ ಎಸ್ ಮತ್ತೆ ಸ್ಟಾರ್ಟ್ ಆಗುತ್ತೆ, ನಿಮ್ಗೆಲ್ಲ ಆದಾಯ ಕೂಡ ಬರುತ್ತೆ. ಆದ್ರೆ ಕಂಪನಿಯ ಸಿಇಒ ಅವರು ಮಾಹಿತಿ ಹೇಳದೆಯೇ ಅದು ಯಾವುದು ಸಾಧ್ಯವಿಲ್ಲ. ಆಶ್ ಅವರ ಸ್ಪಷ್ಟತೆ ಇಲ್ಲದೆ ಯಾವ ಕೆಲಸವೂ ಆಗೋದಿಲ್ಲ. ಈಗಾಗಲೇ ಅವರು ಹಲವು ಬಾರಿ ಹೇಳಿದ್ದಾರೆ, ನನ್ನ ಸ್ಪಷ್ಟತೆ, ನನ್ನ ಮಾಹಿತಿ ಮಾತ್ರ ನಿಮಗೆ ಒಳಿತು ಮಾಡುತ್ತದೆ. ನೀವು ಬೇರೆ ಯಾರೋ ಹೇಳಿದ್ದು ಕೇಳಿ ನೀವು ಅಪ್ಸೆಟ್ ಮಾಡ್ಕೊಂಡ್ರೆ ಅದಕ್ಕೆ ನಾನು ಹೊಣೆಯಲ್ಲ. ಆಶ್ ಅವ್ರ ಮೇಲೆ ಭರವಸೆ ಇಡಬೇಕು. ನಿಮಗೆ ಮಾಹಿತಿ ನಿಖರವಾಗಿ ಗೊತ್ತಿದ್ರೆ ಮಾತ್ರ ಅದನ್ನ ಪೋಸ್ಟ್ ಮಾಡಿ. ಇಷ್ಟಕ್ಕೂ ಪೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇದು ನಮ್ಮ ಕಂಪನಿ, ನಿಗೂಢವಾಗಿ ನಮ್ಮ ಗುರಿಯನ್ನ ನಾವು ಮುಟ್ಬೇಕಾಗುತ್ತದೆ. ಸೊ ದಯವಿಟ್ಟು ತಪ್ಪು ವಿಡಿಯೋಗಳನ್ನ ಹಾಕ್ಬೇಡಿ, ಸುಳ್ಳು ಮಾಹಿತಿಯನ್ನ ಹಂಚಬೇಡಿ. ಕಂಪನಿ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬಹುದು. ನಿಮ್ಗೆ ಯಾವುದೇ ತರ ಡೌಟ್ಸ್ ಗಳಿದ್ರೆ ಅಥವಾ ನಿಮ್ಗೆ ಮಾಹಿತಿ ನಿಖರವಾಗಿ ಗೊತ್ತಿದ್ರೆ ನೀವು ಸುಮ್ನಿದ್ಬಿಡಿ. ಯಾಕಂದ್ರೆ ಇದು ನಿಮ್ ಕಂಪನಿ ಆಗಿರೋದ್ರಿಂದ ಇದನ್ನ ನಾವು ನಿಗೂಢವಾಗಿ ಗುರಿಯನ್ನ ತಲುಪಬೇಕಾಗಿದೆ. ಯಾಕಂದ್ರೆ ಈಗಾಗ್ಲೇ ನಾವು ಎಷ್ಟೋ ಸಮಯವನ್ನ ಹಾಳು ಮಾಡ್ಕೊಂಡಿದೀವಿ. ಯಾವ ಕಾರಣಕ್ಕೋಸ್ಕರ ಅಂದ್ರೆ ಇದೇ ರೀಸನ್ಗೋಸ್ಕರ. ಸೊ ಯಾರು ಕೂಡ ವಿಷಯವನ್ನ ಸ್ಪ್ರೆಡ್ ಮಾಡೋದ್ರಿಂದ ಅದು ನಮಗೆ ವಿರೋಧವಾಗುತ್ತೆ ಹೊರತು ಅದು ಒಳ್ಳೆತನ ಅಂತೂ ಆಗೋದೇ ಇಲ್ಲ. ಸೊ ಹಂಗಾಗಿ ಸೊ ಫೋಕಸ್ ಆನ್ ಆಶ್ ಅವರ ಮಾತುಗಳ ಮೇಲೆ ಮಾತ್ರ ಇರ್ಲಿ, ಅವರು ಕೊಡೋ ಅಪ್ಡೇಟ್ಸ್ ಗಳ ಮೇಲೆ ಇರ್ಲಿ, ಎಲ್ಲವೂ ತಾನಾಗಿಯೇ ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಇಂದಿನ ಈ ವೆಬಿನಾರ್ ಮೀಟಿಂಗ್ ಮಾಹಿತಿಯನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ONPASSIVE ಮಾಹಿತಿ ಬಗ್ಗೆ ಇಂಟ್ರೆಸ್ಟ್ ಇರೋರು ಖಂಡಿತ ಆ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.